ಇದು ಹಿಡ್ಕೊ, ಇದು ಹುಷಾರು ಹುಷಾರು, ಹಿಡ್ಕೊ, ಇಲ್ಲಿ ಹಿಡ್ಕೊ ಗಟ್ಟಿಯಾಗಿ. ತಿರ್ಸ್ಕೊಂಬಿಡೋಣ. ಎತ್ತು ಎಲ್ಲಿ ತಿರುತ್ತೀರಾ?
ಪಾಪ ಅಣ್ಣ, ಆ ಮಣ್ಣು ಗೊತ್ತಲ್ಲ ನಿಮ್ಗೆ, ನಮ್ಮ ಮಣ್ಣು ಯೂಟ್ಯೂಬ್ ಡಿಜಿಟಲ್ ಪಿಕ್ಚರ್ ಅಣ್ಣ. ನಿಜ ನಿಂಗೆ ಗ್ರೇಟ್ ಕೊಡೋಣ, ಗ್ರೇಟ್ ನೀ.
ಆ ಯಾಕ? ಹಾ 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 okay
ಎಲ್ಲಿ ಬಿಡ್ತಾರ?
okay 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 okay.
ಗಾಡಿ ವಾರ ಕಡೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಹಾ
ಸ್ಟ್ರೆಂತ್ ಇಲ್ಲ.
ಇದ್ಯಾಕೆ ಕಟ್ಟಿರೋದು ಮರ? D C M D C M ಏನ್ ಮಾಡ್ತಾ? ಹಿಂಗ್ ಬಾ, ಹಿಂಗ್ ಬಾ, ತಲೆ ಮೇಲ್ಕೆತ್ತ. ಹಾ ಓಕೆ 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 ಓಕೆ. ನಿಧಾನ ನಿಧಾನಾಗಿ ನಡಿ, ನಿಧಾನಾಗಿ ನಡಿ,
ಯಾರ ಎತ್ತು ಹೋರ.
ಇರ್ಲಿ, ನಿಧಾನಾಗಿ ನಡಿ. ಹಾ ಓಕೆ. ಏ ಬೆಂಕಿನ್ ಬಿಡಪ್ಪ ಮುಂದೆ.
ಬಿಸಿಲೇನಪ್ಪ
ಹಾ ಒಳಗೆ ಬರ್ತೀಯಾ?
ಹಿಡ್ಕೊಳಕ್ ಕಷ್ಟ.
ಹಾ ಹಾ ಓಕೆ, ಹಾಯ್ ಮಾಡ ಎಲ್ರಿಗೂ ನಮಸ್ಕಾರ.
ಅಲ್ಲ
ಹಾ ಬಾ ಬಾ. ಹಾ ಬರ್ರಿ ಸೆಂಟ್ರಕ. ಹಾ ಹೇಳಣ್ಣ. ಹಾ ಹೆಂಗೆ ಹೆಂಗೆ?
ಅಲ್ಲ, ಇದು ದೊಡ್ಡ ಸಾಧನೆ ಕಾರಣ ಮಾತ್ರ. ಈ
ಓಕೆ ಓಕೆ. ಬೆಂಕಿ ಜಾಲಿ ಜಾಲಿ, ಜೋಪ್ ಎಲ್ಲ ಖಾಲಿ.
ಸಂತೋಷ್ ತಿರ್ಗಿ ಎದ್ಲ ಎದ್ಲನೆ ತಿಪ್ಕೊನ ಚಿಕಿತ್ಸೆ ಮಾಡ್ತಕ್ಕ.
ನಮ್ಮಮ್ಮ. ಹಾ ಹಾ ಬರ್ತೀನಿ ಬರ್ತೀನಿ, ತಿರ್ಗಾ ಬರ್ತೀನಿ ಇರ್ರಿ.
ಕೂತ್ಕೊಳ್ಳಿ, ಅವ್ರು ಕಾಣ್ಲಿ, ಇವ್ರು ಕಾಣ್ಲಿ.
ನಮ್ಮಮ್ಮ, ಏಯ್ ನಮ್ಮಮ್ಮ ಬಂದವ್ರು ನೋಡು.
ಆಂಟಿ
ಏ ಎದ್ದಂತೆ ಹಗ್ಗ
ಈ ಕಡೆ ಈ ಕಡೆ ನೋಡೋಣ, ಈ ಕಡೆ ಅಣ್ಣ, ಅಣ್ಣ ಈ ಕಡೆ ಈ ಕಡೆ.
ಅಕ್ಕ ಅಕ್ಕ ಹುಷಾರು. Okay okay okay. ನಮಸ್ಕಾರ. ಹಾ ಬಿಡೋ ಬಿಡೋ ಬಿಡೋ,
ಏ ಬಿಡು ಬಿಡು.
ಅಲ್ಲಿ ಮುಂದೆ ತಿರುಕೋಣ ಮುಂದೆ.
ಅದ್ಯಾರ್ದು? ಅದ್ ಬೇರೆಯವ್ರದ್ದು.
ಅದ್ ನಮ್ದು, ಇದು ಇವ್ರದ್ದು, ನಮ್ಮ ಸ್ನೇಹಿತರದ್ದು, ಮೈಸೂರಿಂದ ಬಂದ್ರು.
ಏ ಮುಂದೆ ನೋಡಿ, ಮುಂದೆ ನೋಡಿ
ಸರ್ ನಮಸ್ಕಾರ.
ಸರ್, ಬನ್ನಿ. ಅಲ್ಲಿ ಫೋಟೋ తీసుకున్నా ಡಾಕ್ಟರ್.
ಹೌದಾ? ಅಲ್ಲಲ್ಲ, ಹಿಂಗ್ ಬರ್ತೀರಿ ಬರ್ತೀರಿ, ಬರೋವಾಗ ಬರೋವಾಗ ಬರ್ತೀರಿ. ಟೂ ಮಿನಿಟ್ಸ್ ರಿಟರ್ನ್ ಬರ್ತೀರಿ. ಹಿಂಗೆ ಇಲ್ಲೇ ತಿರ್ಸೋಣ, ಮುಂದೆ ಹೋಗಿ ತಿರ್ವಣ್ಣ.
ಏ ಮುಂದೆ ಹೋಗು, ಮುಂದೆ ಹೋಗು.
ಹಾ ಹಾ.
ಹಾ ಹಾ ಇನ್ನೊಂದು ವರ್ತೂರ್ ಸಂತೋಷ ಅಣ್ಣ, ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ, ಜೈ ಹಳ್ಳಿಕಾರ್.
ಅಣ್ಣ ಬನ್ರಿ, ಮುಂದೆ ಬನ್ರಿ, ಮುಂದೆ. Okay, bye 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 bye.
ಅಣ್ಣ ಬೇಡ.
ಎಲ್ಲ ಅವ್ರು ಯಾರೋ ಬರ್ತೀರ ಅಂದ್ರು, ಎಲ್ಲೇ ಅವ್ರ?
ಆ ಯಾರು?
ಇಲ್ಲಿ ಯಾರ ಇವ್ರ?
ಡಾಕ್ಟ್ರಲ್ಲ.
ಅಯ್ಯೋ ಬಂದ್ರು ಬರ್ತಾರೆ ಮುಂದೆ.
ಏಯ್ ಬೇಡ, ನಡೆಯೋಣ. ಎತ್ತುಗಳು ಒಳಗೆ ಕಟ್ಸೋಣ, ನಡೆಯೋಣ.
ಏ ಮಳೆ ಬರುತ್ತೆ ನಡಿಯೋಣ.
ನಡಿ ನಡಿ ನಡಿ.
ಏ ಬಿಡ್ರಕ್ಕೆ
ವಿಡಿಯೋನ ಕೊಲೆ
ಬಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು ಎಲ್ರಿಗೂ, ಸುಮ್ನೆ ಹಂಗ್ ಮಾಡು.
ರಕ್ಕಿ ಬಿಡು. ಏ.
ಅಲ್ಲ ಅಲ್ಲಿ ತಲೆ ಮೇಲ್ಕತ್ತೆ ಏನಾಗಲ್ಲ.
ಅಣ್ಣ ಎಷ್ಟು ವರ್ಷದಿಂದ ಕಟ್ತಿದ್ಯ ಅಣ್ಣ?
ಹಾ ನಮಸ್ಕಾರ ಅಕ್ಕ. ಅಣ್ಣ ನಾಲ್ಕು ದಿನ ನಡೆಯುತ್ತೆ ಇದು.
ಕೊಡ ಬಾ
ಬಾಕ ಬಾಕ ನಿಂತ್ಕ.
ಬಾ ಬಾ ಏ.